ನೆನಪಿರಲಿ, ಉಳಿತಾಯ ಅಂದರೆ ನಾಳಿನ ಜೀವನಕ್ಕೆ ನೀವೇ ಹಾಕುವ ದೊಡ್ಡ ಬಂಡವಾಳ. ನಾವೆಲ್ಲ ಇಷ್ಟು ದಿನ ಮಕ್ಕಳಿಗಾಗಿ ದುಡ್ದಿದ್ವಿ, ಇವಾಗ ಅವರು ಲೈಫಲ್ಲಿ ಸೆಟ್ ಆಗಿದ್ದಾರೆ. ಸರಿ, ಈಗ ನಾವೇನು ಮಾಡಬೇಕು? ನಾಳೆ ಒಂದು ಚಿಕ್ಕ ಖರ್ಚಿಗೂ ಮಕ್ಕಳ ಹತ್ರ ದುಡ್ಡು ಕೇಳಬೇಕಾ ಅಂತ ಯೋಚನೆ ಬಂದರೆ ಆ ಭಯ ಇವತ್ತೇ ಹೊರಗಡೆ ಹಾಕಿ. ಬನ್ನಿ, ನಿಮ್ಮ ಸ್ವಂತ ದುಡ್ಡು ಹೇಗೆ ಸೇಫಾಗಿ ಇಟ್ಕೊಳ್ಳೋದು ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರಾಗಿದ್ದೀನಿ. ನಮ್ಮ ಲಾಸ್ಟ್ ವಿಡಿಯೋನಲ್ಲಿ ಮನೇನ ಹೇಗೆ ಕ್ಲೀನ್ ಮಾಡಿದ್ವಿ ಅಲ್ವಾ? ಈಗ ಮನೆ ಹಗುರಾಗಿದೆ, ಮನಸ್ಸಂತೂ ಬೊಂಬಾಟಾಗಿದೆ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಒಂದು ಸೀಕ್ರೆಟ್ ಹೇಳ್ತೀನಿ, ನಮ್ಮ ಡ್ರಾಯಿಂಗ್ ರೂಮಲ್ಲಿರೋ ಹಳೆ ಟೂತ್ ಬ್ರಷ್ಗಳು, ಡಬ್ಬಗಳು, ಟೈಲ್ಸ್ ಬಾಕ್ಸ್ಗಳು ಎಲ್ಲ ಒಂದಿನ ನಿಮಗೆ ನಿಮ್ಮದೇ ಆದ ಒಂದು ಮ್ಯೂಸಿಯಂ ಕಟ್ಬೋದಲ್ವಾ? ಹೋಗಲಿ ಬಿಡಿ, ಈಗ ಆ ರೀತಿ ಕಸದಲ್ಲಿ ಹೂಡಿಕೆ ಮಾಡೋದನ್ನು ನಿಲ್ಲಿಸೋಣ. ಈಗ ನಮ್ಮ ನೆಕ್ಸ್ಟ್ ಸ್ಟೆಪ್ ದುಡ್ಡಿನ ವಿಷಯ. ಈ ವಯಸ್ಸಲ್ಲಿ ಅಂದರೆ 40 to 60 ದುಡ್ಡಿನ ಬಗ್ಗೆ ಯೋಚಿಸೋದು ತುಂಬಾ ಮುಖ್ಯ. ಯಾರಿಗೂ ತಲೆಬಾಗದೆ ನೆಮ್ಮದಿಯ ನಿವೃತ್ತಿ ಜೀವನ ಹೇಗಿರಬೇಕು, ಅದಕ್ಕಾಗಿ ಈಗ ನಾವು ಮಾಡಬೇಕಾದ ಸಿಂಪಲ್ ಪ್ಲ್ಯಾನ್ ಏನು ಅಂತ ನೋಡೋಣ ಬನ್ನಿ. ಮೊದಲನೇ ಹೆಜ್ಜೆ, ಮನೆಯ ಖರ್ಚು ಕಡಿಮೆ ಮಾಡಿ. ನಮ್ಮ ಬಜೆಟ್ ಇಷ್ಟು ವರ್ಷ ತುಂಬ ಟೈಟ್ ಇತ್ತು. ಮಕ್ಕಳ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್, ಮದುವೆ ಅಂತ ದೊಡ್ಡ ದೊಡ್ಡ ಖರ್ಚಿತ್ತು. ಈಗ ಆ ಖರ್ಚುಗಳೆಲ್ಲ ಕಡಿಮೆ ಆಗಿದೆ. ಇದು ನಮಗೆ ಬಂದಿರೋ ದೊಡ್ಡ ಗೋಲ್ಡನ್ ಚಾನ್ಸ್. ಇದಕ್ಕೆ ಸಿಂಪಲ್ ಟಿಪ್ ಏನಂದರೆ, ಬೇಕು ಬೇಕಾದ ಖರ್ಚು ಅಂದರೆ ರೇಷನ್, ಮೆಡಿಸಿನ್ ಇದರ ಮೇಲೆ ಕಂಟ್ರೋಲ್ ಇರಲಿ. ಸೆಕೆಂಡ್ ಒನ್, ಪ್ರತಿ ತಿಂಗಳ ಸಂಬಳ ಅಥವಾ ಪೆನ್ಷನ್ ಬಂದ ತಕ್ಷಣ ಮೊದಲು ನಿಮ್ಮ ಉಳಿತಾಯಕ್ಕೆ ಒಂದು ನಿರ್ದಿಷ್ಟ ಹಣ ಅಂತ ತೆಗೆದಿಡಿ. ಅದು ನಿಮ್ಮದೇ ದುಡ್ಡು. ಸೆಕೆಂಡ್ ಟಿಪ್, ಸೇಫಾಗಿ ದುಡ್ಡು ಬೆಳೆಸಿ. ಈ ವಯಸ್ಸಲ್ಲೇ ರಿಸ್ಕ್ ತಗೊಳ್ಳೋದು ಬೇಡ. ಸೇಫಾಗಿ ಗ್ಯಾರಂಟಿ ರಿಟರ್ನ್ಸ್ ಬರೋ ಹೂಡಿಕೆಗಳು ಯಾವುದು ಅಂತ ನೋಡೋಣ. ಇದರಲ್ಲಿ ಫಸ್ಟ್ ಬಂದು FD, fixed deposit ಅಥವಾ ಪೋಸ್ಟ್ ಆಫೀಸ್ ಸ್ಕೀಮ್. ಯಾಕೆ ಗೊತ್ತಾ? ಯಾಕಂದರೆ ನಿಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಫೋನ್ ಮಾಡಿ ಆ ಸ್ಕೀಮಲ್ಲಿ ದುಡ್ಡು ಹಾಕಿ ಡಬಲ್ ಆಗುತ್ತೆ ಅಂತ ಹೇಳಿದಾಗ ನೀವು ಈಸಿಯಾಗಿ ಆ ದುಡ್ಡು FDಯಲ್ಲಿದೆ, ಈಗ ಸಿಗಲ್ಲ ಅಂತ ಹೇಳ್ಬೋದು. ಇದು ದುಡ್ಡು ಉಳಿಸೋ ಟಿಪ್ಪಲ್ಲ, ತಲೆನೋವು ತಪ್ಪಿಸೋ ಟಿಪ್ ಕೂಡ. ಸೀನಿಯರ್ ಸಿಟಿಸನ್ಸ್ಗೆ ಪೋಸ್ಟ್ ಆಫೀಸ್ನಲ್ಲಿ ಒಳ್ಳೆ ಬಡ್ಡಿ ಸಿಗೋ ಸೇಫ್ ಸ್ಕೀಮ್ಸ್ಗಳಿವೆ. ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಒಮ್ಮೆ ವಿಚಾರಿಸಿ. ನಿಮ್ಮ ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಿಸಿ. ಇದು ತುಂಬ ಸೇಫ್, ನಿಮಗೆ ಬೇಕಾದಾಗ ಬಡ್ಡಿ ಸಮೇತ ದುಡ್ಡು ಸಿಗುತ್ತೆ. ಇನ್ನು ನೆಕ್ಸ್ಟ್ ಒನ್ RD. ನಿಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಪ್ರತಿ ತಿಂಗಳು ಸಣ್ಣ ಮೊತ್ತ ಅಂದರೆ 1000, 2000 ಬ್ಯಾಂಕ್ನಲ್ಲಿ ಹಾಕ್ತೀನಿ ಅಂದರೆ ರಿಕರಿಂಗ್ ಡೆಪಾಸಿಟ್ ಮಾಡಿ. ಸ್ವಲ್ಪ ಸ್ವಲ್ಪನೇ ದುಡ್ಡು ಸೇರುತ್ತಾ ಹೋಗುತ್ತೆ. ಇನ್ನು ಮೂರನೇದು, ಆರೋಗ್ಯವೇ ಮುಖ್ಯ, ಇನ್ಶೂರೆನ್ಸ್ ಪ್ಲ್ಯಾನ್. ಈಗ ದುಡ್ಡು ಉಳಿಸಿದ್ದೀನಿ, ಅದನ್ನು ಒಂದು ಚಿಕ್ಕ ಹೆಲ್ತ್ ಪ್ರಾಬ್ಲಮ್ಗೂ ಖರ್ಚು ಮಾಡಬಾರ್ದು. ಅದಕ್ಕಾಗಿ ಒಂದು ಮೆಡಿಕಲ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ನಮ್ಮ ಜೊತೆ ಇರಲೇಬೇಕು. ಇನ್ಶೂರೆನ್ಸ್ ಇದ್ದರೆ ನಾಳೆ ಒಂದು ಸಣ್ಣ ಆಪ್ರೇಷನ್ ಅಥವಾ ಹೆಲ್ತ್ ಪ್ರಾಬ್ಲಮ್ ಬಂದರೂ ಮಕ್ಕಳಿಗೆ ತಲೆನೋವು ಕೊಡೋ ಪರಿಸ್ಥಿತಿ ಬರೋದಿಲ್ಲ, ನಮಗೆ ನೆಮ್ಮದಿ ಇರುತ್ತೆ. ನಿಮ್ಮ ಹಳೆಯ ಪಾಲಿಸಿ ಏನಾಗಿದೆ ಅಂತ ಒಂದು ಸಲ ಚೆಕ್ ಮಾಡಿ. ಅದು ಈಗಲೂ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅಂತ ಒಂದ್ಸರಿ ನೋಡಿ. ನಿಮ್ಮ ಹತ್ರ ಒಂದು ಚಿಕ್ಕ ಪಾಲಿಸಿ ಇದ್ದರೆ ಅದಕ್ಕೆ ಒಂದು ಟಾಪಪ್ ಇನ್ಶೂರೆನ್ಸ್ನ ತಗೊಳ್ಳಿ.
ಇದರಿಂದ ಕಡಿಮೆ ಖರ್ಚಿನಲ್ಲೇ ದೊಡ್ಡ ಆಸ್ಪತ್ರೆಗಳ ವೆಚ್ಚಗಳಿಗೆ ಕವರೇಜ್ ಸಿಗುತ್ತೆ. ಇನ್ನು ಫೋರ್ತ್ ಒನ್, ಸಿಂಪಲ್ ಲೈಫ್ ಮತ್ತು ಖುಷಿ. ಈ ಎಲ್ಲ ಹಣಕಾಸು ನಿರ್ವಹಣೆ ಯಾಕೆ ಗೊತ್ತಾ? ಖುಷಿ ಮತ್ತು ನೆಮ್ಮದಿಗಾಗಿ. ನಾವೆಲ್ಲ ಇಷ್ಟು ದಿನ ಟೈಮ್ ಎಲ್ಲಿದೆ ಅಂತ ಟೆನ್ಷನ್ ಮಾಡಿಕೊಂಡು ಬಂದಿದ್ವಿ. ಈಗ ಕ್ಲೀನಿಂಗ್ ಮುಗೀತು, ದುಡ್ಡು ಸೇವಿಂಗ್ ಶುರು ಆಯಿತು. ಈ ಟೈಮ್ ಏನು ಮಾಡೋದು? ಅಡುಗೆ ಮನೆಯಲ್ಲಿ ಒಂದೇ ಥರ ಅಡುಗೆ ಮಾಡಿ ಮಾಡಿ ನಿಮಗೂ ಬೇಜಾರಾಗಿದ್ದರೆ ಹೊಸದನ್ನು ಕಲೀರಿ. ಯೂಟ್ಯೂಬ್ನಲ್ಲೇ ಎಷ್ಟೋ ಹೊಸ ಹೊಸ ರೆಸಿಪಿ ವೀಡಿಯೋಗಳು ಇವೆ. ಬೇಕಿದ್ದರೆ ನಾನೇ ಒಂದು ಮಾಡಿ ಹಾಕ್ತೀನಿ. ನಾನು ಆಲ್ರೆಡಿ ಒಂದು ಸ್ಟಾರ್ಟಿಂಗಲ್ಲಿ ರೆಸಿಪಿಗಳನ್ನ ಹಾಕಿದ್ದೀನಿ, ನೀವು ಹೋಗಿ ಒಂದ್ಸರಿ ಚೆಕ್ ಮಾಡಿ. ಆದರೆ ದುಡ್ಡು ಮಾತ್ರ ಸುಮ್ಮನೆ ಫುಡ್ ಡೆಲಿವರಿ ಆ್ಯಪ್ಗಳಿಗೆ ಕೊಡಬೇಡಿ, ನಿಮಗಾಗಿ ಉಳಿಸಿ. ಸಣ್ಣ ದುಡ್ಡು ಉಳಿಸಿ ನಿಮ್ಮ ಹಸ್ಬೆಂಡ್ ಮತ್ತು ವೈಫ್ ಸೇರಿ ಚಿಕ್ಕ ಚಿಕ್ಕ ಟ್ರಿಪ್ಗಳನ್ನು ಹೋಗಿ. ಇದು ನಿಮ್ಮ ಲೈಫ್ಗೆ ಒಂದು ಬೆಸ್ಟ್ ರಿಫ್ರೆಶ್ಮೆಂಟ್ ಕೊಡುತ್ತೆ. ಅಷ್ಟೇ ಫ್ರೆಂಡ್ಸ್, ನಿಮ್ಮ ಈ ದುಡ್ಡು ಉಳಿಸೋ ಜರ್ನಿಯಲ್ಲಿ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ. ಸರಿ, ಹಾಗಿದ್ರೆ ಇವತ್ತೇ ಶುರು ಮಾಡಿ. ನೆನಪಿರಲಿ, ಉಳಿತಾಯ ಅಂದರೆ ನಾಳಿನ ಜೀವನಕ್ಕೆ ನೀವೇ ಹಾಕುವ ದೊಡ್ಡ ಬಂಡವಾಳ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಕಾಮೆಂಟ್ನಲ್ಲಿ ಬರೀರಿ, ನಾನು ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಕೊಡ್ತೀನಿ. ಬಾಯ್ ಬಾಯ್. ನಿಮ್ಮ ಜೀವನ ಸರಳವಾಗಿ ನೆಮ್ಮದಿಯಾಗಿರಲಿ ಅಂತ ಹಾರೈಸ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.